ಫ್ರೆಂಡ್ಸ್, ಇವತ್ತೊಂದು ಮಿರಾಕಲ್ ಪ್ಯಾಕ್ ತಂದಿದ್ದೀನಿ. ಏನು ಅಂದರೆ, ನಾವು ಯೂಶ್ವಲಿ ಮುಲತಿ ಎಲ್ಲ ಯೂಸ್ ಮಾಡ್ತಿದ್ದೀವಿ, ಹೆಸರು ಕಾಳು ಮುಲತಿ ಎಲ್ಲ ಅಲ್ವಾ ಪಿಗ್ಮೆಂಟೇಷನ್ಗೆ. ಯಾವಾಗ ಅಂದರೆ ನಲಪ ಮರಾಡಿ ಆದಮೇಲೆ. ಇವತ್ತೊಂದು ಜಾದು ಮಾಡೋ ಅಂಥ ಒಂದು ಪ್ಯಾಕ್ ತಂದಿದ್ದೀನಿ. ಏನು ಅಂತಂದರೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟು, ಅಕ್ಕಿ ಮತ್ತು ಹಸಿ ಹಾಲಿನ ಎಕ್ಸ್ಟ್ರಾಕ್ಟು ಮತ್ತು ನಮ್ಮ ಮುಲತಿ ಕಾಂಬಿನೇಷನಲ್ಲಿ ಒಂದು ಅದ್ಭುತವಾದ ವೆರಿ ಸ್ಟ್ರಾಂಗೆಸ್ಟ್ ಪ್ಯಾಕ್ ತಂದಿದ್ದೀನಿ. ಇವಾಗ ಅಕ್ಕಿ ಮತ್ತು ಹಸಿ ಹಾಲು ಪಿಗ್ಮೆಂಟೇಷನ್ಗೆ ರಾಮಬಾಣ, ಅದ್ರ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಆಗಿರೋ ನಮ್ಮ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್, then ಮುಲತಿ yet again top most ರಾಮಬಾಣ ಪಿಗ್ಮೆಂಟೇಷನ್ಗೆ. ಸೊ ಇದು ಮೂರು ಕಂಬೈನ್ ಮಾಡಿ ನಾನೊಂದು ಜಾದು ಆಗಿರೋ ಒಂದು ಪ್ಯಾಕ್ ತಂದಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರುತ್ತೆ, ಓಕೆನಾ? ಇದನ್ನು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡಿ. ಇದು ತುಂಬ ಪವರ್ಫುಲ್ ಆಗಿದೆ. ಮುಲತಿ ಯಾರ್ಯಾರಿಗಾಗುತ್ತೆ ಅವ್ರಿಗಿದು ಅಪ್ಲೈ ಮಾಡ್ಬೋದು, ಓಕೆನಾ? ಇವಾಗ ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸು ಪಿಗ್ಮೆಂಟೇಷನ್ಗೆ ಟ್ರೀಟ್ಮೆಂಟ್ ಮಾಡ್ತಿದ್ದೀರಲ್ಲ, ಇದೊಂದು ಪ್ಯಾಕ್ನ ಅಪ್ಲೈ ಮಾಡಿ ಒಂದು ದಿನ, ಓಕೆನಾ? ಏನು ಇರಿಟೇಷನ್ ಆಗಿಲ್ಲ, ಯೂಶಲಿ ಏನೂ ಇರಿಟೇಷನ್ ಆಗಲ್ಲ, ಓಕೆ. ಆ ಪ್ರೊಸೀಜರ್ ಹೇಳ್ತೀನಿ ಯಾವ ರೀತಿ ಅಂತ. ಇದು first part of the video. Second part of the video, ಇಷ್ಟು ಎಣ್ಣೆ ಖಾಲಿಯಾಗಿದೆ. ಇದರ ವಿಡಿಯೋ ಸದ್ಯದಲ್ಲೇ ಬರುತ್ತೆ. ಫುಲ್ ಹೋಗಿತ್ತು. 3 ಅಪ್ಲಿಕೇಶನ್ ಮಾಡಿದ್ದೀನಿ, ಅಂದರೆ ವಾರಕ್ಕೆ 2 ಸಲ ಅನ್ನಂಗೆ 6 ಸಿಟ್ಟಿಂಗ್ ಆಗಿದೆ. ಇದು ನಾನು ಹೇಳಿದ್ದು ಲಾಸ್ಟ್ ಟೈಮೇ ಹೇಳಿದ್ದೆ ನಿಮಗೆ, ಎಂಥದಪ್ಪ ಹೇರ್ ಫಾಲ್ಗೆ, ಹೇರ್ ಫಾಲ್ ಮತ್ತು ಹೇರ್ ಗ್ರೋತು. ನನಗೆ hair fall touch wood, hair fall ನಿಂತೋಗಿದೆ. At least 2-3 2 ಕೂದಲು ಮಿನಿಮಮ್ ಅಷ್ಟೇ, ಅದ್ರ ಮೇಲಿಲ್ಲ. ಮತ್ತು ಹೇರ್ ಗ್ರೋತ್ ಆಗಿದೆ. 6 ಅಂದರೆ 2 ವೀಕ್ಸ್ ತೊಗೊಂಡಿದ್ದೀನಿ, 2 ವೀಕ್ಸ್ ಟೆಸ್ಟ್ ಮಾಡಿದ್ದೀನಿ ಇದನ್ನು, ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್. ಸೊ ಇದರದ್ದು ರಿವ್ಯೂ ಸದ್ಯದಲ್ಲೇ ವೀಡಿಯೋ ಬರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. Yet again not a promotion, ನಾನು ಯಾವ ವೀಡಿಯೋಸ್ದು ಪ್ರಮೋಟ್ ಮಾಡಲ್ಲ, ಓಕೆನಾ? ನಾನು ಉಪಯೋಗಿಸಿ ಇದು 2 ವಾರ ಟೈಮ್ ತೊಗೊಂಡಿದ್ದೀನಿ, ಯಾಕಂದರೆ ಕೂದಲಲ್ವಾ, ಫಸ್ಟು ಒಂದು ವಾರಲ್ಲೇ ಶೂಟ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಬೇಡ ಇರಪ್ಪ ಇನ್ನೊಂದು ವಾರ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ದೀನಿ. ಇದು ಸ್ವಲ್ಪ ಹೀಟ್ ಇದೆ ಬಾಡಿಗೆ, ಹೀಟ್ ಉಷ್ಣ ಇದೆ, ನೋಡ್ಕೊಳ್ಳಿ, ಮುಂಚೆನೇ ಹೇಳಿದ್ದೀನಿ. ಅಕಸ್ಮಾತ್ ಅದೇ ಹೇಳಿದ್ನಲ್ಲ, ಲಾವಂಚ ನೀರು ಬಾರ್ಲಿ ನೀರು ಕುಡ್ಕೊಂಡಿದ್ರೆ ಇದು ಯಾರ್ಯಾರಿಗೆ ಹೇರ್ ಫಾಲ್ ಇದೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್, ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು ಪ್ಯಾಚ್ ಟೆಸ್ಟ್, ಓಕೆನಾ? ಇವತ್ತಂತೂ ರಾಮಬಾಣವಾಗಿದೆ. ಇದನ್ನು ನೀವು ಟ್ರೈ, ಯಾರ್ಯಾರು ಪಿಗ್ಮೆಂಟೇಷನ್ಗೆ ಯೂಸ್ ಮಾಡ್ತಿದ್ದೀರೋ ಈ ಪ್ಯಾಕ್ನ ಒಂದ್ಸಲ ಹೆಂಗೆ ಮಾಡಿದ್ದೀನಿ ನೋಡ್ಕೊಂಡು ಅದೇ ಥರ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಹತ್ರ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಬ್ಯಾಗ್ಸ್ ಇದ್ದರೂ ಅದು ಹಾಕ್ಕೊಳ್ಳಿ, ನಾನು ಪೌಡ್ರ್ ಫಾರ್ಮಲ್ಲಿ ಹಾಕ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದ್ರ ವೀಡಿಯೋ ಸದ್ಯದಲ್ಲೇ ಬರುತ್ತೆ. ಯಾರ್ಯಾರಿಗೆ ಬೇಕು ಅಂತ ನಂಗೊಂದು ಥಮ್ಸಪ್ ಕೊಡಿ. ಹೇರ್ ಫಾಲು ನಾನು ಗ್ಯಾರಂಟಿ 2 ವಾರ ನನ್ನ ಕೂದಲು ಏನಂತೀವಿ ಉದುರಲಿಲ್ಲ.
ಮತ್ತು ಗ್ರೋ ಆಗ್ತಿದೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಪ್ಯಾಚ್ ಟೆಸ್ಟ್ ಪಾಸ್ ಆಗಿರಬೇಕು. ಆಮೇಲೆ ನಾನು ಶ್ಯಾಂಪು ಕಂಪ್ಲೀಟಾಗಿ ಶ್ಯಾಂಪು ಯೂಸೇ ಮಾಡಲ್ಲ, ನಾನು ಸೀಗೆಕಾಯೇ ಯೂಸ್ ಮಾಡೋದು. ಅದನ್ನು ನಾನು ಹೇಳೇ ಬಿಡ್ತೀನಿ. ಯಾಕಂದರೆ ನಾನು ಅವತ್ತು ಹೇಳಿದೆ ನಿಮ್ಗೆ ವೀಡಿಯೋ ಶೋ ಮಾಡಿದೆ, ನಾನು 60 ರೂಪಾಯಿ ಕೊಟ್ಟು ರೀಟಾ ಮತ್ತು ಸೀಗೆಕಾಯಿ ತಂದಿಟ್ಕೊಂಡಿದ್ದೀನಿ 30-30 ರೂಪಾಯಿದು ಅಂತ. ಸೊ ಶ್ಯಾಂಪು ಹಾಕ್ತಿದ್ರೆ ದಯವಿಟ್ಟು ಬಿಟ್ಬಿಡಿ, ಈಗಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಈಗ ಸೋಪ್ ಹೆಂಗೆ ಬಿಟ್ಟಿದ್ದೀರೋ ಅದೇ ಥರ ಶ್ಯಾಂಪೂನು ಬಿಟ್ಬಿಡಿ. ಈ 2 ರೂಪಾಯಿ 1 ರೂಪಾಯಲ್ಲೆಲ್ಲ ವರ್ಕ್ ಆಗುತ್ತಲ್ಲ ನೊರೆ ಬರೋಂಗೆ, ಅವೆಲ್ಲ 2 ದಿನ ಅಷ್ಟೇ ಅದ್ರ ಕೆಲಸ, ಲೈಫ್ ಲಾಂಗ್ ಇರೋಲ್ಲ. ಯಾಕಂದರೆ ಆಫ್ಟರ್ 40s ನಮಗೆ ಕೂದಲು ಸ್ಕಿನ್ನು ಚೆನ್ನಾಗಿರಬೇಕು, ಓಕೆನಾ? ಯಾರ್ಯಾರು ಬೇಕು ಹೇರ್ ಆಯಿಲ್ ಅಂತ ನನಗೊಂದು ಥಮ್ಸಪ್ ಹಾಕಿ. ಸದ್ಯದಲ್ಲಿ ವೀಡಿಯೋ ಬರುತ್ತೆ, ಆಮೇಲೆ ಇದ್ರದ್ದು ಲಿಂಕ್ ಕೊಟ್ಬಿಡ್ತೀನಿ, ನೀವು ಅಮೆಜಾನ್ನಲ್ಲಿ ತೊಗೊಳ್ಳಿ. ಆಮೇಲೆ ಇದ್ರದ್ದು ಎಂಥದಪ್ಪ ಹೇರ್ ರಿಮೂವಿಂಗ್ದು ಕೇಳ್ತಿದ್ರಲ್ಲ, ಲಿಂಕ್ ಕೊಟ್ಟಿದ್ದೀನಿ ನಾನು. ಇನ್ಫ್ಯಾಕ್ಟ್ ಅದು 200 ರೂಪಾಯಿ 146 ಇದೆ ಅಲ್ವಾ, ಅದು ನಾನು ಆ್ಯಕ್ಚುಲಿ ಎಕ್ಸಾಕ್ಟ್ ಅಮೌಂಟ್ ಮಾಡ್ತೋದೆ, ಅದಕ್ಕೆ 200 ಅಂತ ರಫ್ ಫಿಗರ್ ಅಂತ ಹೇಳಿದೆ. ತುಂಬ ಚೆನ್ನಾಗಿದೆ ಹೇರ್ ರಿಮೂವಿಂಗ್ದು, ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ಅದೇನು ಅಂದರೆ ಅದು ಅಂಟ್ಕೊಂಬಿಡೋಕೆ ಮುಂಚೆ ನಾವು ಅದನ್ನು ತೆಗೆದು ಬಿಡಬೇಕು, ಸ್ವಲ್ಪ ಬೆಚ್ಚಗಿರುವಾಗ ಹಾಕ್ಕೊಳ್ಬೇಕು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವತ್ತಂತೂ ಮೋಸ್ಟ್ ಪವರ್ಫುಲ್ ಪ್ಯಾಕ್ ಅಂತಲೇ ಹೇಳ್ಬೋದು ಪಿಗ್ಮೆಂಟೇಷನ್ಗೆ. ನಾನೊಂದು ಅರ್ಧ ಗಂಟೆ ಆಯಿತು ಹಸಿ ಹಾಲಲ್ಲಿ ಅಕ್ಕಿನ ನೆನೆಸಿದ್ದೀನಿ, ಓಕೆನಾ? ಇದನ್ನು ರುಬ್ಕೊಳ್ತೀನಿ. ಇದರದ್ದು ಫೈನ್ ಲಿಕ್ವಿಡ್ ಬೇಕು ನನಗೆ. ಈಗ ಸ್ವಲ್ಪ ನಾನು ಗ್ರೀನ್ ಟೀ ಹಾಕ್ತಾಯಿದ್ದೀನಿ ನೋಡಿ, ಗ್ರೀನ್ ಟೀ ಒಂಚೂರು ಹಾಕ್ಕೊಳ್ತೀನಿ, ಒಂದು ಅರ್ಧ ಚಮಚದಷ್ಟು. ನಿಮ್ಮ ಹತ್ರ ಸ್ಯಾಕೆಟ್ಸ್ ಇದ್ದರೆ ಸ್ಯಾಕೆಟ್ಸು ಯೂಸ್ ಮಾಡ್ಬೋದು, ಓಕೆನಾ? ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಎಕ್ಸ್ಟ್ರಾಕ್ಟ್, ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಬೇಕು, ತೊಗೊಳ್ತೀನಿ ನಾನು, ಓಕೆ. ಇಲ್ಲಿ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಇದು ಫೈನೆಸ್ಟು ಹಾಲು ತಗೊಳ್ತೀನಿ. ಇಲ್ಲಿ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ, ಓಕೆ. ಆಮೇಲೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಇದು ಸ್ವಲ್ಪ ಆರಲಿ, ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಸ್ವಲ್ಪ ನಾನು ಗ್ರೀನ್ ಎಕ್ಸ್ಟ್ರಾಕ್ಟು ತೊಗೊಳ್ತಿದ್ದೀನಿ. ನಿಮಗೆ ಕಲರ್ ಚೇಂಜ್ ಗೊತ್ತಾಗುತ್ತೆ ನೋಡಿ. ಇದಕ್ಕೆ ನಾನು ಮೂಲತಿ ಆ್ಯಡ್ ಮಾಡ್ತಾಯಿದ್ದೀನಿ.
ಇದೊಂದು ತಿಕ್ ಪೇಸ್ಟ್, ಓಕೆನಾ? ಇದಕ್ಕೆ ನಾನು ಸ್ವಲ್ಪ ನಮ್ಮ ಗ್ರೀನ್ ಟೀದು ಎಕ್ಸ್ಟ್ರಾಕ್ಟ್ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ತುಂಬ ಪವರ್ಫುಲ್ ಆಗಿದೆ. ಸೊ ಇವತ್ತಿನ ಪ್ಯಾಕ್ ಅಂತೂ ತುಂಬ ಚೆನ್ನಾಗಿದೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರ್ಯಾರು ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ ಇದ್ದಾರೆ ಒಂದ್ಸಲ ಈ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ನನಗೆ ನಾಳೆ ಹೇಳಬೇಕು ನೀವು ರಿಸಲ್ಟು ಯಾವ ರೀತಿ ಬಂತು ಅಂತ ಪ್ಯಾಕ್ದು, ಓಕೆನಾ? ಇವಾಗ ನಾನು ನಲಪ ಮರಾಡಿ ತೊಗೊಂಡಿದ್ದೀನಿ. ಹೊಸೊಬ್ಬರು ಸುಮಾರು ಜನ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು, ನಲಪ ಮರಾಡಿ ಹಾಕ್ಕೊಳ್ಬೇಕು. ನೋಡಿ, ಅರ್ಶಿನ ಇದೆ, ಅಶ್ವತ್ಥ ಇದೆ, ಅದಕ್ಕೆ ಕಲರ್ ಈ ಥರ ಇದೆ. ಯಾರೋ ನನಗೆ ಕಮೆಂಟ್ ಹಾಕಿದರು, ನಲಪಮ್ಮ ಮತ್ತು ನಲಪಮ್ಮ ತೈಲ ಎಲ್ಲ ಒಂದೇನಾ ಅಂತ. ಮ್ಯಾಮ್, ಅದು ಯೂಶ್ವಲಿ ಎಲ್ಲ ಒಂದೇ ಇರುತ್ತೆ, ಸೇಮ್ ನೇಮ್ಸ್ ಅಲ್ವಾ? ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಏನು ಸ್ಟಾರ್ಟಿಂಗಲ್ಲಿ ನಿಮ್ಮ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೂ ನಿಮಗೇನೋ ನೆವೆ ಆಗಲಿಲ್ಲ ಅಂದರೆ ಏನೂ ಹೆದರ್ಕೊಂಬಿಡಿ, ಧಾರಾಳವಾಗಿ ಮಾಡಿ. ಆದಷ್ಟು ಬಿಸಿಲು ಅವಾಯ್ಡ್ ಮಾಡಿ, ಸೋಪ್ ಅವಾಯ್ಡ್ ಮಾಡಿ, ಓಕೆನಾ? ಇದಾದಮೇಲೆ ಹಾಫ್ ಆನ್ ಅವರ್ ಬಿಟ್ಬಿಡ್ತೀನಿ. ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾನು ಪ್ಯಾಕ್ ಹಾಕ್ತೀನಿ. ಮತ್ತೆ ಹೇಳ್ತೀನಿ, ಆ ಪ್ಯಾಕು ಸಖತ್ತಾಗಿ ವರ್ಕ್ ಆಗುತ್ತೆ, ಓಕೆನಾ? ನಾನೊಂದು 2-3 ಸಲ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅದು. ಸೊ ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅದನ್ನು, ಓಕೆನಾ? ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅವರ್ ಆಯಿತು. ಈಗ ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದೆಲ್ಲ ಹಂಗೆ ಇದೆ, ಗ್ರೀನ್ ಟೀದು ಎಕ್ಸ್ಟ್ರಾಕ್ಟು. ಆದಷ್ಟು ತೆಳ್ಳಗೆ ಹಾಕ್ಕೊಳ್ಳಿ, ಓಕೆನಾ? ಬ್ರೀದಾಗಲಿ ಅಂತ ಅಷ್ಟೇ. ಪ್ಯಾಚ್ ಟೆಸ್ಟ್ ಆಗಿರಬೇಕು. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಮುಲ್ಲತ್ತಿ ಮುಲ್ತಾನಿ ಮಿಟ್ಟಿ ಬೇರೆ, ಓಕೆ. ಇದೊಂದು ಸೆಮಿ ಡ್ರೈ ಆಗಲಿ. ಇದರಲ್ಲಿ ಮತ್ತೆ ನಾನೇನೇನು ಆ್ಯಡ್ ಮಾಡಿದೆ ಅಂತ ನೋಡಿದ್ರಿ ಅಲ್ವಾ, ನೀವು ಅದೇ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಇದೊಂದು ಸೆಮಿ ಡ್ರೈ ಆದಮೇಲೆ ನೋಡಿ, ಸೆಮಿ ಡ್ರೈ ಆಗ್ತಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಈ ಪ್ಯಾಕು, ಟ್ರೈ ಮಾಡಿ. ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸು ಇದನ್ನು ಯೂಸ್ ಮಾಡ್ತಾಯಿದ್ದೀರೋ, ನಲಪ ಮರಾಡಿ ಜೊತೆ ಪ್ಯಾಕು, ಹೆಸರು ಕಾಳು ಯೂಸ್ ಮಾಡ್ತಿದ್ದೀರಾ, ಬಟ್ ಮುಲತಿ ಯಾರಿಗೆ ಆಗ್ಬರಲ್ವೋ ಅವ್ರು ಯೂಸ್ ಮಾಡಬೇಡಿ, ಅವ್ರು ಹೆಸರು ಕಾಳು ಯೂಸ್ ಮಾಡ್ತಿದ್ದೀರಾ, ಓಕೆನಾ? If at all ಮುಲತಿ ಆಗಿ ಬಂತು ಪ್ಯಾಚ್ ಟೆಸ್ಟಲ್ಲಿ ನಾವು ಯೂಸ್ ಮಾಡ್ತಿದ್ದೀವಿ ಹೇಮಾ ಅಂತಂದರೆ ನನಗೆ ಇದು ನಾ ಹೇಳ್ಕೊಟ್ಟಂಗೆ ಮಾಡಿ. ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಇದೆ.
14 ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು ಅವ್ರದ್ದು. ಕಮ್ಯುನಿಟಿ ಪೋಸ್ಟ್ಗೆ ಹಾಕಿದ್ದೀನಿ, ಸ್ವಲ್ಪ ಸ್ಕ್ರೋಲ್ ಮಾಡಿ ನೋಡಿ. ಇವ್ರಿಗೆ 14 ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು. ಎಲ್ಲ ರೆಮಿಡಿ ಟ್ರೈ ಮಾಡಿ ಸುಮ್ಮನೆ ಆಗೋಗಿದ್ರು. ಅವ್ರಿಗೆ ಜಾಕಾಯ್ದು ರೆಮಿಡಿ ವರ್ಕ್ ಆಯಿತು. ನಾನು ತೋರಿಸಿದ್ನಲ್ಲ, ಹಸಿ ಹಾಲಲ್ಲಿ ಜಾಕಾಯಿನ ತೇದುಬಿಟ್ಟು ಮುಲತಿ ಹಾಕೋದು, ಅದು ವರ್ಕ್ ಆಗಿದೆ. ಅದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ಅಲ್ವಾ? ಸುಮ್ಮನೆ ಯಾರೋ ಹಾಕೋಕ್ಕಾಗಲ್ಲ. ನಾನು ಇದನ್ನು ಹೇಳ್ತಿರೋದು ಯಾರೋ ಒಬ್ಬರು ಕಮೆಂಟ್ ಹಾಕಿದರು ಅವ್ರಿಗೆ. ಸೊ ನೋಡಿ ಎಷ್ಟು ಕ್ಲಿಯರ್ ಆಯಿತು ಸ್ಕಿನ್ನು ಅಂತ. ಇವತ್ತಿನ ವೀಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋಸ್ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. Thank you for watching.